ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಮಾತಾಡ್ಬೇಡ, ಹೋಗ. ಎಂತ ಗುರಾಯಿಸ್ತೆ? ಎಂತ ಗುರಾಯಿಸ್ತೆ?
ಯಾರೋ ಯಾರೋ
ನಾವು ಕೊಡು ಮರ್ಯಾದೆ. ಒಳ್ಳೆ ಮಾತೆ ಬಿಟ್ರೆ ಅಮ್ಮ ಜಾಸ್ತಿನೇ ಮಾತಾಡ್ತಿದ್ದೇನೆ.
ಹೋಗಿ ಹೋಗಿ ಅಂತ ಹೇಳ್ತಾವ್ರಿ, ಮತ್ತೆ ಸುಮ್ಮನೆ ರಾಂಗ್ ಮಾಡ್ತೀವಿ. ಬೈಕ್ ಎತ್ಕೊಂಡು ಹೋಗಿ.
ನಾವು ಊರಲ್ಲಿ ಸುಮ್ನೆ ಇದ್ರೆ ಅವನ್ ಗಾಂಚಲಿ ಜಾಸ್ತಿ ಆಯ್ತು. ನಡ್ರಿ ನಡ್ರಿ ಹೋಗ್ರಿ.
ಹೋಗ್ರಣ.
ಒಬ್ಬೊಬ್ಬ ಒಂದ್ ಕೊಟ್ರೆ ಮನೆ ಹೋಗ್ಬಿಟ್ಟುದಿಲ್ಲ ನೀವೀಗ. ಮೈ ಮೇಲೆ ಬರ್ತಾ ಸುಮ್ನೆ ಹಂಗ್ ಗಲಾಟೆಗೆ ನಿಂತ್ರೆ ನೀವು ಇಷ್ಟು ಜನ ಎಲ್ಲೂ ತಾಗುದಿಲ್ಲ. ಒಬ್ಬೊಬ್ರಿಗೆ ಒಂದೊಂದ್ ಬಿದ್ರೆ ಅಲ್ಲೋರಿಗೆ ಹೋಗ್ಬಿಡ್ತೀರಿ. ಬೇಡ.
ಈಗ ಜಸ್ಟ್ ಗಲಾಟೆ ಆಗಿದ್ದು ನೋಡಿದ್ರಿ ನೀವು. ಏನಪ್ಪ ಅಂತ ಹೇಳಿದ್ರೆ ರೀಸನ್, ಒಂದು ಕಾರ್ ಪಾರ್ಕಿಂಗ್ ಕಾರ್ ಇದೆ, ಅದ್ರ ಬಾಜು ಒಂದು ಕಾರ್ ಬರತೈತಿ. ಕಾರ್ ಅಂದ್ರೆ ಸ್ವಲ್ಪ ಹಿಂದಿತ್ತು. ನಮ್ಮ ಹುಡುಗ ಇಲ್ಲಿದ್ದ, ಈ ಕಾರ್ ಇಲ್ಲೈತಿ, ನಮ್ಮ ಹುಡುಗ ಇಲ್ಲಿದ್ದ, ಆ ಕಾರ್ ಇಲ್ಲಿತ್ತು. ಜಸ್ಟ್ ಆ ಹುಡುಗ ಹಿಂಗೆ ಕಾರ್ಲಿಂದ ಸೈಡ್ ಬಂದಿದ್ದಕ್ಕೆ ಆ ಕಾರ್ ನಾವು ಇನ್ನೂ ಹಿಂದಿದ್ದ. ಅವ ಬರತ್ತಿದ್ನಲ್ಲ ರೋಡ್ ಮೇಲೆ, ಆ ಕಾರ್ ನಾವು ಇನ್ನೂ ಹಿಂದಿದ್ದ. ಆದರೂ ಸಹ ಅಲ್ಲಿ ಹಾರ್ನ ಹೊಡ್ದ ನಮ್ಮ ಹುಡುಗನಿಗೆ. ಅವ್ನು ಏನು ತಪ್ಪಿದ್ದಿದ್ದಿಲ್ಲ, ಆದರೂ ಸಹ ಬಂದು ಜಗಳ ಮಾಡೋದು ಆ ಥರ ಈ ಥರ ಎಲ್ಲ. ಅವ್ನು ಸಹ ಹಾರ್ನ ಹೊಡೆದಕ್ಕೆ ಸೈಡ್ ಹೋದ್ನಲ್ಲ ನಮ್ಮ ಹುಡುಗ, ಬತ್ತು ಏನೋ ಬೇದ್ನಂತ ಅವನಿಗೆ, ಸೈಡಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಹಾಗೆ ಹೀಗೆ ಅಂತ ಏನೋ ಬೇದ್ನಂತ. ಅದಕ್ಕೋಸ್ಕರ ನಮ್ಮ ಹುಡುಗ ಜಗಳ ಮಾಡಿದ. ಅವ ಯಾವನ ಒಬ್ಬ ದೊಡ್ಡ ದಿಮಾಗಿರಿ ಹಡ್ಸಾತನಲ್ಲಿ, ನೀವು ತ ನೀವು ನಿಮ್ಮ ತಪ್ಪಿದ್ರೆ ಹೊಡ್ಸ್ಕೋತೀರಿ, ನಿಮ್ಮ ತಪ್ಪಿದ್ರೆ ಹೊಡ್ಸ್ಕೋತೀರಿ ಅಂತೇಳಿ ಹಂಗೆ ಹಿಂಗೆ. ಅದೇನು ತಪ್ಪಿದ್ದ ಇದ್ರು ಹೊಡೆಸ್ಕೊಳಕ್ಕೆ, ತಪ್ಪಿಲ್ಲದಿದ್ರು ಹೊಡೆಸ್ಕೊಳಕ್ಕೆ ನಮ್ದೇನು ಹುಚ್ಚು ಹಿಡ್ದೈತೇನ? ಜನ ಸರಿ ಇಲ್ಲ ಅಂಥ ಟೈಮಿಗೆ ಕುಡಿದು ಬಂದಿರ್ತಾರ, ಏನು ಬೇಕಾದ್ರೂ ಮಾತಾಡ್ತಾರೆ. ಅದೆಲ್ಲ ಸಾಯ್ಲಿ ಗೈಸ್. ನಾವು ಮುರುಡೇಶ್ವರ ಟೆಂಪಲಿಗೆ ಬಂದೀವಿ. ಮುರುಡೇಶ್ವರ ನೋಡ್ಕೇಶ್ ಹೋಗೋಣಂತ. ಶಿವಂದು ಮೂರ್ತಿ ಕಾಣತೈತಿ ಇಲ್ಲಿಂತ್ರ, ದೊಡ್ಡದ ಮೂರ್ತಿ ನೋಡ್ರಿ ಅಲ್ಲಿ ಹೆಂಗೆ ಕಾಣತೈತೆ ಅಂತೇಳಿ, ಸೈಕ ಕಾಣತೈತಿ. ನಂದಂತ್ರ ತಲೆ ಬಿಸಿ ಆಗಿಬಿಟ್ಟೈತಿ ಈಗ, ಹಂಗಾತು ಹಿಂಗಾತು ಅಂತೇಳಿ. ಸ ರೂಲ್ಸ್ ಬಗ್ಗೆ ಮಾತಾಡಕ್ಕೆ ಬಂದ್ರೆ ನಮ್ಮ ಹುಡ್ಗನ ತಪ್ಪೇನೂ ಇಲ್ಲ, ಅವ್ನ ಪಾಡಿಗೆ ಅವ್ನು ಕರೆಕ್ಟ್ ಅದಾನ. ಇವನ್ನ ರೂಲ್ಸ್ ಬಗ್ಗೆ ಮಾತಾಡಕ್ಕೆ ಬಂದ್ರೆ ಗಾಡಿ ಟಚ್ ಆಗಿಲ್ಲ ಮಾರ್ರೆ, ಯಾಕೆ ಬೇಕು ಸುಳ್ಳ ಅಂತೇಳಿ ಅವನಿಗೆ. ನೋಡ್ರಿ ಗೈಸ್, ಮುಂದೆ ದ್ವಾರ ಬಾಗ್ಲ ಕಾಣತೈತಿ, ಸ್ವಲ್ಪ ಶಾಂತ ಆಗು ನಾವು ಮೊದ್ಲು. ಗಾಡಿ ಪಾರ್ಕಿಂಗ್ ಹಚ್ಚ ಮೇಲೆ ನಿಮಗೆ ಸಿಗ್ತೀನಂತೆ. ನೋಡ್ರಿ ಗೈಸ್ ಹೆಂಗೆ ಕಾಣತೈತೆ ಅಂತೇಳಿ, ಸೈಕ ಕಾಣತೈತೆ ಮಾತ್ರ ದ್ವಾರ ಬಾಗ್ಲ. ಓ ಮೈ ಗಾಡ್, ದ್ವಾರ ಬಾಗ್ಲ ನೋಡ್ರಿ ಎಷ್ಟು ದೊಡ್ಡದೈತೆ ಓ ಮಾರ್ರೆ ಇದು ದ್ವಾರ ಬಾಗ್ಲ, ನಿಜವಾಗ್ಲೂ ಎಷ್ಟು ದೊಡ್ಡದ. ನಾನು ಫಸ್ಟ್ ಟೈಮ್ ಮುರುಡೇಶ್ವರ ಬಂದೀನಿ ಗೈಸ್, ಸೆಕ್ಸ್ ಐತೆ ಮಾತ್ರ. ಒಂದು ಒಳ್ಳೆ ಜಾಗ ಸಿಕ್ಕರೆ ಸಾಕು ಈಗ ಎಲ್ಲರಿಗೆ ನಿಂದ್ರ ಸಾಕು. ನಮ್ದೆಲ್ಲ ಬೈಕ್ ಒಂದು ಕಡೆ ನಿಂತ್ರ ಆತು. ನೋಡ್ರಿ ಗೈಸ್, ನೋಡ್ರಿ ಗೈಸ್ ಶಿವ ಟೆಂಪಲ್ ಹೆಂಗೆ ಕಾಣತೈತೆ ಅಂತೇಳಿ. Oh my god, oh my god, ಏನಿದು ಗೈಸ್. ಎಲ್ಲ ಗಾಡಿ ಪಾರ್ಕಿಂಗ್ ಮಾಡಿವಿಲ್ಲ ನೋಡಿಲ್ಲ, ಲೈನಾಗಿ ಹಿಂಗೆ ನಿಂತವು. ನಮ್ಮ ಬಾಯ್ಸ್ದವ್ರು ಎಲ್ಲರೂ ಹೋಗತ್ತಾರ. ಮುರುಡೇಶ್ವರ ಹೆಂಗೈತಪ್ಪ ಅಂತೇಳಿ ನಿಮಗೆ ತೋರಿಸ್ತೀನಿ. ನಾನಂತೂ ಫಸ್ಟ್ ಟೈಮ್ ಬಂದೀನಿ ಮುರುಡೇಶ್ವರ. ಬರ್ರಿ ಹೋಗುನು ನೋಡೋನು.
ಕಾಲು ಉರಿಯಾಗತ್ತಾವ ಗೈಸ್. ಇಲ್ಲೊಂದು ಸ್ವಲ್ಪ ಗಾಡಿ, ಅಲ್ಲೊಂದು ಸ್ವಲ್ಪ ಗಾಡಿ, ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಗಾಡಿ ನಿಂತಾವು. ಮುಂದೆ ಹೆಂಗೈತಪ್ಪ ಅಂತ ಹೇಳಿದ್ರ ಗೋಪುರ ಏನಂತೀಯಪ್ಪ, ನಿಜವಾಗ್ಲೂ ಸೈಕ್ ಐತಿ ನೋಡ್ರಿ. ಇಲ್ಲ ನಿಮಗೆ ತೋರಿಸ್ತೇನೆ ನೋಡ್ರಿ ನೋಡ್ರಿ, ಯಾ ಸೈಕ್ ಐತಿ ಗೈಸ್ ನೋಡ್ರಿ. ಎಸ್ ಗೈಸ್, ನಿಮಗೆಲ್ಲ ಸ್ಲೋ ಮೋಷನ್ನಾಗ ಮಾಡಿ ತೋರಿಸಿದೆ ನಾನೆಲ್ಲ ಟೆಂಪಲ್ ಹೆಂಗೈತೆ ಅಂತೇಳಿ. ಮಸ್ತ್ ಇತ್ತು ಇಲ್ಲೋ ಅಂತೇಳಿ ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ನಾನು ಬಂದಿದ್ದೆ ಮುರುಡೇಶ್ವರಿಗೆ, ಇನ್ನೂ ಮಟ್ಟ ಬಂದಿದ್ದಿಲ್ಲ. Let's go guys, ಎಲ್ಲೆಲ್ಲಂತ್ರ ಎಲ್ಲೆಲ್ಲಿ ಹೋಗೋದೈತೆ ಎಲ್ಲ ನಿಮಗೆ ಹೇಳ್ತೀನಿ ಅಂತ ಮುಂದೆ. ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿರಿ.
This is already explained explained to this.
Guys, ನಿಮಗೆ ಭಾಷೆ ಏನಾರ ಅರ್ಥ ಆಗಿದ್ರೆ ನಮಗೂ ಸ್ವಲ್ಪ ಕಮೆಂಟ್ ಬಾಕ್ಸ್ನಾಗ ಹೆಂಗೆ ಬರೆದು ಕಳಿಸ್ರಿ. ಎಲ್ಲ ಟೆಂಪಲ್ ಎಲ್ಲ ನೋಡಿದ್ರಿ ಅನ್ಕೋತೀನಿ ನಾನು ನಿಮಗೆ. ಆದರೂ ಸಹ ಮಸ್ತ್ ಇತ್ತು ಮುರುಡೇಶ್ವರ ಟೆಂಪಲ್, ಅದು ಇದು ಎಲ್ಲ ನೋಡಿದ್ದು. ಇಲ್ಲೆಲ್ಲಿ ಹೋಗ್ತೀವಿ ಅಂತೇಳಿ ಗೊತ್ತಿಲ್ಲ, ನೋಡುದು ಈಗ ಬೀಚಿಗೆ ಹೋಗೋದಾದ್ರೆ ಬೀಚಿಗೆ ಹೋಗ್ತಾರನ. ದ್ವಾರ ಮಾತ್ರ ಗೀಚರಿ ಗೈಸ್, ದ್ವಾರ ನೋಡ್ರಿ, ಇದು ಎಷ್ಟು ದೊಡ್ಡ ದ್ವಾರ ಐತೆ ಅಂತೇಳಿ ಅದೇ ಖುಷಿ ಆಗಿತ್ತು. ಶಿವನ ಮೂರ್ತಿ ನೋಡ್ರಿ ಇಲ್ಲಿ ಹೆಂಗೆ ಕಾಣಿಸತ್ತೈತೆ ಅಂತೇಳಿ. ಗಾಯ್ಸ್ ಬೀಚಿಗೆ ಹೋಗ್ತೀವಿ ಗಾಯ್ಸ್. ಬೀಚಿನಾಗ ಹೆಂಗೆ ಈಗ ನಿಂದ್ರಿಸೋದು ಹೆಂಗೆ ಗಾಡಿ, ಬೀಚಿಗೇನು ಹೊಂಟಿವಿ. ಯಾ ಜನ ನೋಡ್ರಿ ಗೈಸ್, ಬೀಚಿನಾಗ ಜನ ನೋಡ್ರಿ ಅಷ್ಟ. ಎಲ್ಲರೂ ಸೈಕ್ ಸೈಕ್ ರಿಯಾಕ್ಷನ್ ಕೊಡತ್ತಾರ ಹಂಗ. ರಿಯಾಕ್ಷನ್ ಮಾತ್ರ ಗಿಚ್ಚಿ ಸಿಗತೈತೆ ಗೈಸ್ ಹುಡುಗಿಯರದು. ಏನು ಬೀಚಿಗೆ ಇಳಿಸ್ತಾರಂತೇನೆ ಹೆಂಗೆ ಇವ್ರು? ಏ ಎನ್ನ ಗಾಡಿ ಮಾರ ಎಲ್ಲ ಹಣೆ ಬರ ನೋಡ್ರಿ ಅಲ್ಲೇ ಅವ ಮಾಡಿದವ. ಸ ನೋಡ್ರಿ ಗೈಸ್, ಎಲ್ಲ ಗಾಡಿ ಬೀಚಿನ ದಂಡಿ, ಬೀಚ್ ಇಲ್ಲೇ ಐತಿ, ಎಲ್ಲ ಗಾಡಿ ತಂದು ಇಲ್ಲ ಹಚ್ಚಿವಿ ನೋಡ್ರಿ. ಇಲ್ಲೇ ಸೈಕ್ ಐತಿ ಮಾತ್ರ, ಎಲ್ಲ ಗಾಡಿ ಹಿಂಗೆ ಲೈನಿಗೆ ನಿಂತಾವ. ಇವೆಲ್ಲ ಆತ, ಎಲ್ಲ ಮುಗೀತು. Let's go guys, ಈಗ ಎಲ್ಲೆಲ್ಲಿಂದ್ರ ಬೀಚ್ಲಿಂತ್ರ ಹೋಗೋಣಂತ. Let's go. ಬರ ನೋಡ್ರಿ, ಇಲ್ಲೇ ದುಗಿಸ್ಕೊಂಡ್ ಬರಾಕ್ತಾರ ಹಂಗ ನೋಡ್ರಿ, ಇಲ್ಲ ಹೆಂಗೆ ದುಗಿಸ್ಕೊಂಡ್ ಬರಾಕತ್ತಾರ ಮಾರ. ಟೈರ್ ಫ್ಲಾಟ್ ಆಗಿಬಿಟ್ಟೈತಿ, ದಿಗಿಸ್ಕೊಂಡು ಬರೋ ಏನಾಗೈತಿ. ಕೆ ಟಿ ಎಮ್ ಹೋಗ್ತೈತಿ, ಇಲ್ಲ ಇದು ಹೋಗತ್ತಿಲ್ಲ. ಹಾಂ ಬಾಯ್ ಬಾಯ್ ಬಾಯ್.
Salimos pa' la carretera, la gente a mí me pregunta y yo le digo que yo estoy en Marianela, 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 Marianela.
ಅಲ್ಲಿ ಮುರುಡೇಶ್ವರ ಹೆಂಗೆ ಕಾಣತೈತೆ ಅಂಥೇಳಿ. ವಾವ್, ಶಿವನ್ ಟೆಂಪಲ್ ಸೈಕ ಕಾಣತೈತಿ. ಎಲ್ಲ ಮುಗೀತು, ಇಲ್ಲಿಂದ ಈಗ ಹೋಗತ್ತೀವಿ. ಅಲ್ಲಿ ನಿಂತಿದ್ವಿ ಒಂದು ಅರ್ಧ ಒಂದು ತಾಸು ನಿಂತೀವಿ. ಈಗ ಸೀದಾ ಎಲ್ಲಿ ಹೋಗೋದಪ್ಪ ಅಂದ್ರೆ ಈಗ ಹೋಟ್ಲಿಗೆ ಹೋಗೋದು. ಹೋಟೆಲ್ನಾಗ ಒಂದು ಒಳ್ಳೆ ಊಟ ಮಾಡೋದು, ಎಲ್ಲರೂ ಸೇರಿ ಊಟ ಮಾಡ್ಕೇಸಿ ನಮ್ಮ ಮನೆ ಕಡೆ ನಮ್ಮ ಪಯಣ ಅಂತ ಹೇಳ್ತಾರಲ್ಲ ಹಂಗೆ. ನೋಡ್ರಿ ಮುಂದೆ ಶಿವನ್ ಟೆಂಪಲ್ ನೋಡ್ರಿ ಗಾಯ್ಸ್, ಎಷ್ಟು ಕ್ಲಿಯರಾಗಿ ಗೇಚಾಗಿ ಕಾಣತೈತಲ್ಲ. ಎಸ್ ಗಾಯ್ಸ್, ನಮ್ಮ ಹುಡ್ಗ ನೋಡ್ರಿ ಹೆಂಗ್ ಹೊಂಟ, ನೀವು ಹೆಂಗ್ ಹೊಂಟ ನೋಡ್ರಿ ಹುಡ್ಗ. ಇವನ ಸರಿಯಲ್ಲ, ಮಾ ಸರಿ ಮಾತಾಡಂಗಿಲ್ಲ ವಿಡಿಯೋನಾಗ. ಊಟ ಆತು, ಈಗ ಎಲ್ಲರೂ ಹೋಗಾಕತ್ತೀವಿ. ಇಲ್ಲದೆ ಇದು ಹೋಟೆಲ್ನಾಗ ಊಟ ಮಾಡಿದ್ವಿ, ಮಸ್ತ್ ಊಟ ಆಯ್ತು ಗಿಚ್ಚಾಗಿ. Let's go guys. ನೋಡ್ರಿ ಗೈಸ್, ಜಸ್ಟ್ ಬೈಕ್ ನಿಂತಾವ ಅಂತೇಳಿ ಜಾಸ್ತಿ ವೀಡಿಯೋ ಮಾಡಿಲ್ಲ ನಾನು, ಮಾಡಿದ್ರನಾಗ ನೋಡಿ ಹಾಕ್ತೀನಿ ಸಾಕು. ಪೆಟ್ರೋಲ್ನು ಒಂದು ಕಡ್ಡೆ ಐತಿ, ಹಾಕ್ಸೇ ಇಲ್ಲ ಜಾಸ್ತಿ. ನೋಡಿ ನೋಡಿ ಸೌಂಡ್ ನೋಡಿ ಎಲ್ಲರದು. Let's go. ಅವನ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೋರಿ, ಆರ್ ಸಿ ಟ್ರೈಮ್ ಟ್ರಾವೆಲರ್ ಅಂತೇಳಿ. ಮಸ್ತ್ ಇನ್ಮೇಲೆ ವಿಡಿಯೋ ಹಾಕ್ತಾನೆ, ಇನ್ನೂ ಹಾಕಿಲ್ಲ ಯಾವುದು. ನಿಂತು ಬಿಟ್ಟಿದ್ದೆ ಒಂದು ಎರಡು ಸೆಕೆಂಡ್. ಏನು ವಿಷಯ ಅಂದ್ರೆ, ಈ ಗಾಡಿದವ ಎಲ್ಲೋದತ್ತಲ್ಲ ನಮ್ದು, ಅದ ಗಾಡಿದವ ಅಲ್ಲೊಂದು ಕಾರಿಗೆ ಹಿಂಗೆ ಕಾರ್ ರೋಡ್ನಾಗ ನಡು ರೋಡ್ನಾಗ ಪಾಸ್ ಆಗತ್ತಿತ್ತು. ಒಮ್ಮಿಲ್ಕ ನನ್ನ ಸೈಡಿದ ಮಿರರ್ ಏನೋ ಹ್ಯಾಂಡಲ್ ತಾಕ್ತ, ಅದಕ್ಕೋಸ್ಕರ ಅಲ್ಲಿ ನಿಂತಿದ್ದೀವಿ. ಯಾಕಂದ್ರೆ ಅವ್ನು ತಪ್ಪಿತ್ತ, ಅದಕ್ಕೆ ಅವ್ನು ಮಾತಾಡಲಿಲ್ಲ. ತಪ್ಪೇನೋ ಇರ್ ಇರ್ಲಿಕ್ಕಂದ್ರೆ ಅವ್ನು ಮಾತಾಡ್ತಿದ್ದ ಭಾಳ. ನಮಗೆ ಇವತ್ತು ಹಣೆ ಬರ ಸರಿ ಆಯಿತು ಏನು, ನಾವೂ ಸರಿ ಇಲ್ಲೋ ಏನು ಗೊತ್ತಾಗ್ತಿಲ್ಲ ಗಾಯ್ಸ್. ಇಲ್ಲಿ ಕಾರ್ನಾಗ ಹುಡುಗರು ನೋಡ್ರಿ ಗಾಯ್ಸ್.
ಕಾರ್ನಾಗ ಹುಡುಗರು ಕೈ ಮಾಡ್ತಾರ ಮರ, ಎಷ್ಟು ಖುಷಿ ಅಂದ್ರೆ ಮಕ್ಕಳಿಗೆ. ಓ ಮೈ ಗಾಡ್, ನಾವು ಸಣ್ಣವ್ರಿದ್ದು ಇರ್ಬೇಕಾದ್ರೆ ರಾಯಲ್ ಎನ್ಫೀಲ್ಡ್ ತಗೊಂಡು ನಮ್ಮ ಮೂರು ಮೂರ್ಲಿತ್ರ ಹೋಗ್ತಿದ್ರು ಹಿಂಗೆಲ್ಲರೂ ಲೈನ್ಲೆ. ಆವಾಗ ನಾವು ಸಹ ಕೈ ಮಾಡ್ತಿದ್ದೀವಿ. ಕಾರ್ ನೋಡ್ರಿ ಗೈಸ್ ಹೆಂಗೆ ಆಕ್ಸಿಡೆಂಟ್ ಆಗಿ ಬಿದ್ದೈತೆ ಅಂತ ಹೇಳಿ. ಡೊಮಿನಾರ್ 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 ಯಾ ಪವರ್ ಮಾತ್ರ ಸೈಕ್ ಐತೆ ಡಾಮಿನಾರ್ದು. ಫಸ್ಟ್ ಟೈಮ್ ನಾನು ಡೊಮಿನಾರ್ ಬಿಡೋದು ಈ ಥರ. ಇನ್ನೋರೆಗೆ ಡೊಮಿನಾರ್ ಬಿಟ್ಟಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಡೊಮಿನಾರ್ ಚೆಕ್ ಮಾಡಿದಿಲ್ಲ ನಾನು ಫಸ್ಟ್ ಟೈಮ್. ಫಸ್ಟ್ ಟೈಮ್ ನೋಡ್ರಿ ಡೊಮಿನಾರ್ ಹೆಂಗೈತೆ, ವ್ಯೂ ಹೆಂಗೆ ಕಾಣಿಸತೈತೆ ನನಗಂತೂ ಗೊತ್ತಿಲ್ಲ ಮುಂದ್ಲಿಂತ್ರ ಮಾತ್ರ. ನನಗಂತೂ ಫುಲ್ ಸೈಕಾಗಿ ಫೀಲ್ ಬರತೈತೆ ಗೈಸ್ ಡೊಮಿನಾರ್ ಓಡ್ಸಕ್. ಓ ಮೈ ಗಾಡ್, ಡೊಮಿನಾರ್ ಸೈಕ್ ಐತೆ ಮಾರ. ಫುಲ್ ವೇಟ್ಲೆಸ್ ಐತೆ ಡೊಮಿನೋ, ಏ ಸಾರಿ ವೇಟ್ ಐತೆ ಫುಲ್, ಆದ್ರೆ ಪವರ್ ಮಾತ್ರ ಗಿಚ್ಚು ಸಿಗ್ತೈತಿ. ಪವರ್ ಗಿಚ್ಚು ಐತಿ ಡಾಮಿನಾರ್ದು. ಕೈ ಸ್ವಲ್ಪ ಸೆಟ್ ಆಗಲಿ, ಆಮೇಲೆ ಹೆಂಗೆ ಬೇಕು ಹಂಗೆ ಓಡ್ಸಕ್ಕೆ ಬರ್ತೈತಿ. ನೂರ ಹದಿನೈದು ಬುರ್ರ ಅಂತೇಳಿ ಹೋಗ್ತದಪ್ಪ ಹಂಗೆ. ಓ ಮೈ ಗಾಡ್, ಏನು ಇದು ರಾಕೆಟ್ ಅಲ್ಲ, ರಾಕೆಟ್ ಇದ್ದಂಗೆ ಐತಪ್ಪ ಇದು. ಡೊಮಿನಾರ್ ಅಂದ್ರೆ ರಾಕೆಟ್, ರಾಕೆಟ್ ಅಂದ್ರೆ ಡೊಮಿನಾರ್. ಪೆಟ್ರೋಲ್ ಖಾಲಿ ಗಾಯ್ಸ್. ಅದ ಒಂದು ಬೈಕ್ಲಿಂದ ತೆಗೆದು ಕ್ಯಾಸಿ ಒಂದು ಬೈಕಿಗೆ ಹಾಕಿದ್ದೀವಿ. ಇಲ್ಲೇ ನಮ್ಮ ಪೆಟ್ರೋಲ್ ಪಂಪ್ ಎಲ್ಲರೂ ಸಿಗ್ತೈತೆ, ಅಲ್ಲಿ ಮಟ್ಟ ಈಗ ಹೋಗುನು. ಪೆಟ್ರೋಲ್ ಪಂಪ್ ಸಿಕ್ತಂದ್ರೆ ಪೆಟ್ರೋಲ್ನಾಗ ಹಾಕೊಂಡ್ ಕ್ಯಾಶ್ ಹೋಗಕ್ಕೆ ಬರ್ತೈತಿ. ಯಪ್ಪ ಯಪ್ಪ, ಫೈವ್ ಹಂಡ್ರೆಡ್ ಗೈಸ್. ಡೊಮಿನಾರ್ ಮಾತ್ರ ಸೈಕ್ ಆಗಿತ್ತು ಬೈಕ್. ಬಿಟ್ನಲ್ಲ ಫುಲ್ ಒಂಥರ ಫುಲ್ ಎಂಜಾಯಿಂಗ್ ನೋಡೋದು. ಅದ ಗಾಡಿ ಹೆಂಗಪ್ಪ ಅಂತ ಹೇಳಿದ್ರೆ ರೋಡ್ ಗ್ರಿಪ್ ಗಾಡಿ ಅದ. ಫುಲ್ ರೋಡ್ ಗ್ರಿಪ್ ಐತಿ, ಮಸ್ತ್ ಐತಿ, ವೇಟ್ಲೆಸ್ ಐತಿ. ಗಾಡಿ ಬಗ್ಗೆ ದೂಸರಾ ಮಾತೇ ಇಲ್ಲ, ಹಂಗೈತದ ಗಾಡಿ. ಬಾಯ್ ಬಾಯ್ ಟಾಟಾ ಬಾಯ್. ಈರ್ ಸಪ್ರೇಟ್ ಈರ್ ದನಿ ಅತ್ತ ಅಂಚ ಯಾನ್ಲ ಬರ್ಪಂಚಿ ಪೋಯಾ. ಎಸ್ ಎಸ್ ಗಾಯ್ಸ್, ಎಲ್ಲರೂ ಬಂದ್ಬಿಟ್ರ, ಎಲ್ಲರೂ ಹೋಗತ್ತೀವಿ ಈಗ ಮನೆಗೆ. ಅವ್ರವ್ರ ರೂಟಿಗೆ ಎಲ್ಲರೂ ಬಿಟ್ಟು ಕೇಸಿ ನಮ್ಮ ತಮ್ಮ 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 ರೂಟಿಗೆ ಎಲ್ಲರೂ ದಾರಿ ಬಿಟ್ರ.
ನಿಮಗೆ ಈ ವಿಡಿಯೋ ಹೆಂಗೆ ಅನ್ಸತೈತೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ. ಯಾಕಂದ್ರೆ ಭಾಳ ಜನ ಹೋಗಿದ್ವಿ ನಾವು ರೈಡಿಗೆ. ವಿಡಿಯೋ ಕರೆಕ್ಟ್ ಆಗೈತೋ ಇಲ್ಲೋ ನನಗಂತೂ ಗೊತ್ತಿಲ್ಲ, ಆದ್ರೆ ನನಗೆ ಖುಷಿ ಆಯ್ತು. ಯಾಕಂದ್ರೆ ಟೀಮ್ ರೈಡ್ ಹೋಗಿದ್ದಿದ್ದು ಸೆಕೆಂಡ್ ಟೈಮ್ ಅನ್ಸುತ್ತೆ ನಾವು ಎಲ್ಲರೂ ಇಷ್ಟು ಜನ ಹೋಗಿ ಸೆಕೆಂಡ್ ಟೈಮ್, ಅದಕ್ಕಿಂತ ಕಮ್ಮಿ ಜನ ಎಲ್ಲ ಹೋಗಿದ್ದೀವಿ ನಾವು. ಆದ್ರೆ ಗೈಸ್ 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 ಮಸ್ತ್ ಆತ್ ವಿಡಿಯೋ, ಮಸ್ತ್ ಆತ್ ಎಕ್ಸ್ಪೀರಿಯನ್ಸ್. ಎಲ್ಲ ಥರ ಗಾಡಿ ಓಡಿಸಿದೆ ನಾ ಇವತ್ತು. ನನಗೆ ಬೇಕು ಇಷ್ಟ ಇರೋ ಗಾಡಿ ಪ್ರತಿಯೊಂದು ಗಾಡಿ ಓಡಿಸಿದೆ. ಎರಡು ಗಾಡಿ ಇಷ್ಟ ಇದ್ದು ಎರಡು ಓಡಿಸಿದೆ. ಹಿಮಾಲಯ ಓಡಿಸ್ಬೇಕಂತಿತ್ತು, ಆದ್ರೆ ಏನು ಮಾಡಲಿ, ಅವ್ರ ಅಣ್ಣ ಕೇಳಿದ್ರೆ ಕರೆಕ್ಟ್ ಆಗ್ತಾ ಆಗಂಗಿಲ್ಲ ಅಂತ ಹೇಳ್ಕೆ ಸುಮ್ಮನೆ ಬಿಟ್ಟೆ. ನಿಮಗೆ ಈ ವಿಡಿಯೋ ಏನಾದ್ರು ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ and share and subscribe guys. ನಿಮಗೆ ಮುಂದಿನ ವಿಡಿಯೋನಾಗ ಸಿಗ್ತೀನಂತೆ. Thanks for watching and peace out guys.